ಹೇ ಗೈಸ್, ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲರೂ ನೋಡತ್ರಿ ನನ್ನ ಚಾನಲ್ Apna Mustafa vlog. ಮತ್ತು ಹಿಂಗೆ ನೋಡ್ತಾ ಇರ್ರಿ. ಮತ್ತು ಇವತ್ತಿನ ವಿಷಯ ಏನಂದ್ರೆ, ಎಲ್ಲಿ ಹೊಂಟೀನಿ ಎಲ್ಲಿ ಇಲ್ಲ ಇವತ್ತು ನಿಮ್ಗೆ ಹೇಳ್ಬೇಕಂದ್ರೆ, ಇವತ್ತು ನಾ ಎಲ್ಲಿಯೂ ಹೊಂಟಿಲ್ಲ. ಯಾಕಂದ್ರೆ ಫ್ಲಡ್ ಈದ ಆದ ಎಲ್ಲ ಮುಗ್ದೈತ್ರಿ, ಎಲ್ಲ ಬ್ರಿಡ್ಜ್ಗಳು ಓಪನ್ ಆಗ್ಯಾವ, ಊರಾಗಿಂದು ನೀರು ಹೋಗೈತಿ. ಮತ್ತು ನಿಮ್ಗೆ ಏನು ಹೇಳಲಿ, ಈಗ ಎಲ್ಲ ಹೋಗೈತಿ, ಊರಾಗಿನ ನೀರು ಹೋಗೈತಿ, ಫ್ಲಡ್ ಮುಗ್ದೈತಿ, ಎಲ್ಲ ಮುಗ್ದೈತಿ. ಮತ್ತು ಇವತ್ತು ನಾ ವಿಡಿಯೋ ಮಾಡತನಂದ್ರೆ ಎದಕ್ಕೆ ವಿಡಿಯೋ ಮಾಡತನಪ್ಪ ಅಂತ ನೀವು ವಿಚಾರ ಮಾಡತ್ತಿರ್ಬೋದು. ನಾ ಎದಕ್ಕೆ ವಿಡಿಯೋ ಮಾಡತನಂದ್ರೆ, ನಿಮ್ಗೆ ಮತ್ತು ನನ್ನ ವಿಡಿಯೋ ಭಾಳ ಇದು ಮಾಡ್ರಿ ಮಂದಿ ಏನು ಮಾಡ್ರಿ ಅಂದ್ರೆ, ಸ್ಪ್ರೆಡ್ ಮಾಡ್ರ, ಶೇರ್ ಮಾಡ್ರ, ಲೈಕ್ ಮಾಡ್ರ, subscribe ಮಾಡ್ರ. ಹಿಂಗೆ ಇಂಥದ್ದು ನಾ ಏನು ಫ್ಲೋಡ್ದಾಗ ವಿಡಿಯೋ ಹಾಕಿದ್ರಲ್ಲ, ಈಗ ಭಾಳ ಓಡಿತ್ತು ನನ್ನ ವಿಡಿಯೋಗಳು. ಅದಕ್ಕೆ ಏನೈತಿರಲ್ಲ, ನೀವು ನನಗೆ ಭಾಳ ಸಪೋರ್ಟ್ ತೋರಿಸಿರಿ. ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಆಗಾಕ ಬಂದಾವ. ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಆಗಕ್ಕೆ ಇನ್ನೂ ಇಲ್ಲ ಅಂದ್ರೆ ಫಿಫ್ಟಿ ಟು ಏನೋ ಸಬ್ಸ್ಕ್ರೈಬರ್ ಬೇಕು. ಪಟ್ ಪಟ್ ಈ ವಿಡಿಯೋ ಎಲ್ಲರಿಗೂ ಕಳಿಸ್ರಿ. ಎಲ್ಲರಿಗೂ ಅಂದ್ರೆ ಒಟ್ಟು ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಆಗ್ಬೇಕಾ, ಪಾರ್ಟಿ ಎಲ್ಲರೂ ಕೂಡಿ ಮಾಡೋಣ ನಾವು, ಏನ್ರಿ? ಅದಕ್ಕೆ ಹೇಳತ್ತನ, ಎಲ್ಲರೂ ಕೂಡಿ ಪಾರ್ಟಿ ಮಾಡೋಣ. ಸಬ್ಸ್ಕ್ರೈಬರ್ ಒನ್ ತೌಸಂಡ್ ಆಗಲಿ ನನ್ನ ಚಾನಲ್. ಮತ್ತೊಂದು ಗುಡ್ ನ್ಯೂಸ್ ಏನಂದ್ರೆ, ನನ್ನ ಚಾನಲ್ ಮಾನಿಟೈಸ್ ಅಂದ್ರೂ ಆಗೈತಿ, ಮಾನಿಟೈಸ್ ಆಗೈತಿ. ಬಟ್ ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಒಂದು ಬೇಕು. ಮಾನಿಟೈಸ್ ಫೈವ್ ಹಂಡ್ರೆಡ್ಗೆ ಆಗ್ತೈತಿ, ಬಟ್ ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಆತ ಪೂರಾ ಅದು ಹ್ಯಾಪಿ ಫೀಲಿಂಗ ಬೇರೆ ಇರ್ತೈತಿ. ಅದಕ್ಕೆ ಏನೈತಿರಲ್ಲ, ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಆಗ್ಬೇಕಂದ್ರೆ ಇನ್ನೂ ಫಿಫ್ಟಿ ಟೂ ಸಬ್ಸ್ಕ್ರೈಬರ್ ಬೇಕು ಬರೀ. ಈ ವಿಡಿಯೋ ಎಷ್ಟು ಶೇರ್ ಮಾಡ್ತೀರಿ ಮಾಡ್ರಿ, ಎಷ್ಟು ಮಂದಿ ನೋಡ್ತಾರ ಅಷ್ಟು ಜನ subscribe ಮಾಡಿದೆ. ಇನ್ನೂ ಮಟ್ಟ ಯಾರ್ಯಾರು subscribe ಮಾಡಿಲ್ಲ, ಆ ಕೆಂಪು ಬಟನ್ ಯಾರ್ಯಾರು ಒತ್ತಿಲ್ಲ, ಕೆಂಪು ಬಟನ್ ಒತ್ತಿರಿ ಮತ್ತು ಗಂಟಿ ಬೆಲ್ ಐಕನ್ ಓಪನ್ ಮಾಡಿರಿ. ಯಾಕಂದ್ರೆ ನಾ ಏನು ವಿಡಿಯೋ ಹಾಕ್ತಾನೆ, ಎಲ್ಲಿಂದ ವಿಡಿಯೋ ಹಾಕ್ತಾನೆ ಎಲ್ಲ ನಿಮ್ಮ ತನಕ ಬರ್ತೈತಿ. ನಾ ಇನ್ಫಾರ್ಮೇಷನ್ ವಿಡಿಯೋ ಇನ್ಫಾರ್ಮೇಷನ್ಸ್ ವಿಡಿಯೋ ಹಾಕ್ತೇನೆ ರೀ. ಏನಂದ್ರೆ ಎಂಥ ವಿಡಿಯೋ, ಎಲ್ಲರೂ ಹೋಗಿನಿ ಅಂದ್ರೆ, ಫ್ಲಡ್ ಬಂದಿದ್ದ, ಎಲ್ಲರ ಏನಾರ ಆತಂದ್ರೆ, ಯಾರು ಎಲ್ಲಿ ಬಂದಾರಂದ್ರೆ, ನಾ ಇಲ್ಲಾದ್ರೆ ಈ ಡ್ಯಾಮ್ಗೆ ಹೋದ್ನಿ, ಆ ಡ್ಯಾಮ್ಗೆ ಹೋದ್ನಿ, ಈ ಡ್ಯಾಮ್ದಾಗ ಏನೈತಿ, ಆ ಡ್ಯಾಮ್ದಾಗ ಏನೈತಿ, ಎಲ್ಲಿ ಯಾವ ಪ್ಲೇಸ್ ಎಲ್ಲಿ ಐತಿ, ಎಲ್ಲಿ ಪ್ಲೇಸ್ ಹೋಗೋ ಹಾದಿ ಹೆಂಗೈತಿ, ಎಲ್ಲ ನಿಮ್ಗೆ ತೋರಿಸ್ತಿರ್ತಾನೆ. ಅದಕ್ಕೆ ಏನೈತಿರಲ್ಲ, ನನ್ನ ವಿಡಿಯೋಗೆ ಏನು ಮಾಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, subscribe ಮಾಡಿರಿ. ಸ್ಪೆಷಲ್ ಆಗಿ subscribe ಯಾರ್ಯಾರು ಮಾಡಿಲ್ರಲ್ಲ subscribe ಮಾಡಿರಿ. ಯಾಕಂದ್ರೆ ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಆಗಕ್ಕೆ ಬಂದಾವ. ನಿಮ್ಮ ಎಲ್ಲರೂ ಆಶೀರ್ವಾದದಿಂದ ನಾನು ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಆಗ್ತಾವ ಈಗ. ಅದಕ್ಕೆ ಏನೈತಿರಲ್ಲ, ನನ್ನ ಚಾನಲ್ ಲೈಕ್ subscribe share ಮಾಡಿರಿ. ನಡ್ರಿ, ಮುಂದಿನ ವಿಡಿಯೋ ನಿಮ್ಗೆ ಯಾವ್ದು ಬೇಕಾ ಕಮೆಂಟ್ದಾಗ ಹಾಕ್ರಿ, ಆ ವಿಡಿಯೋ ನಾ ಮಾಡ್ತೇನೆ. ನಡ್ರಿ ಹೋಗುನು.
Yeah.